ಸಾಹೇಬರಿಗೆ, ನಾಗರಾಜಣ್ಣನಿಗೆ, ಚಂದ್ರಣ್ಣನಿಗೆ, ಪಿಡಿಗೇಸಿ
ಹಂಗೆ ಮಡ್ಚೋದೇನ್ ಬೇಡ, ಹಾಕಪ್ಪ ನೀವು ಸುಮ್ಮನೆ ಇಲ್ಲ ಮಡ್ಚಕ್ಕೂ ಬರಲ್ಲ.
2000 3,000 ಪಾಕಿಸ್ತಾನದವ್ರು ಮೇಲೆ ಇದ್ದವ್ರೆ, ಹೆದರ್ಕೋಬೇಕು. ಬೇಡಿ ಬೇಡಿ, ಮೋದಿ ಒಳ್ಳೆ ಕೆಲಸ ಮಾಡ್ತಾವ್ರಲ್ವಾ? ಅಕ್ಕಿ ಕೊಡ್ತಾ ಇರೋರು ಯಾರು? ಗ್ಯಾಸ್ ಕೊಡ್ತಾವ್ರು ಯಾರು? ಇರ್ಲಿ, ದೇಶ ಕಾಯ್ಬೇಕಲ್ಲಮ್ಮ. ದೇಶ ಇದ್ರೆ ತಾನೇ ನಾವು. ದೇಶನೇ ಇಲ್ದವ್ರೆ ಆಯ್ತಮ್ಮ, ಮಾಡಿ. ನಿಮ್ದೆಲ್ಲ ಓಟ್ ಆಯ್ತಾ? ಚಿನ್ನೇನಹಳ್ಳಿ ಮುಖ್ಯ ದೊಡ್ಡ ಪಂಚಾಯಿತಿ, ಸುಮಾರು 10 ಹಳ್ಳಿಗಳನ್ನ ಒಳಗೊಂಡಂತ ಈ ಪಂಚಾಯಿತಿಗೆ ನಾವು ಇವತ್ತು ಬಂದಿದ್ದೇವೆ. ನಿಮ್ಮ ಆಶೀರ್ವಾದ, ನೀವು ಕೊಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇವೆ. ರಾಷ್ಟ್ರಕ್ಕೆ ಚುನಾವಣೆ ನಡೀತಾ ಇರೋದು ರಾಷ್ಟ್ರದ ಚುನಾವಣೆ ಇದು. ಭಾರತ ಸರ್ಕಾರವನ್ನ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ರಾಷ್ಟ್ರದ ಪ್ರಧಾನಮಂತ್ರಿ ಮಾಡಬೇಕು ಅಂತ ಮೊದಲು ಆಶಯ ವ್ಯಕ್ತಪಡಿಸಿದವರು ನಮ್ಮ ರಾಜ್ಯದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರವರು. ದೇವೇಗೌಡರು ಯಾವತ್ತೂ ಕೂಡ ಬಿಜೆಪಿ ಜೊತೆಲಿ ಬಂದವರಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ದೇಶಕ್ಕೆ ಒಬ್ಬ ಸಮರ್ಥ ನಾಯಕ 10 ವರ್ಷದಲ್ಲಿ ವಿಶ್ವದ ಭೂಪಟದಲ್ಲಿ ಭಾರತವನ್ನ ಪರಿಚಯಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಇದ್ದಾರೆ.
ಅವರನ್ನೇ ನಾವು ಮತ್ತೆ ಮೂರನೇ ಬಾರಿಗೆ ಮಾಡೋದ್ರಿಂದ ಈ ದೇಶಕ್ಕೆ ಇನ್ನು ಅಭಿವೃದ್ಧಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ ಹೇಳಿದ್ದಾರೆ. 26ನೇ ತಾರೀಕು ಚುನಾವಣೆ ಇದೆ. ನಾನು ಅಭ್ಯರ್ಥಿ ಆಗಿದ್ದೀನಿ ಯಜಮಾನ್ರೆ, ನಿಮ್ಮ ಓಟು ದೇಶಕ್ಕೋಸ್ಕರವಾಗಿ. ಕಾಂಗ್ರೆಸ್ ಅವ್ರು ಯಾರಾದ್ರೂ ಅಭ್ಯರ್ಥಿ ಇದ್ದಾರೆ? ಕಾಂಗ್ರೆಸ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಅಂತ ಯಾರ್ಯಾರು ಹೇಳಿದ್ದಾರೆ ಸ್ವಾಮಿ? ಯಾರಾದ್ರೂ ಅನೌನ್ಸ್ ಮಾಡಿದಾರಾ? ನಾನು ಬಹುತೇಕ ನನ್ನ ಕಾಂಗ್ರೆಸ್ಸಿನ ಅಣ್ಣ ತಮ್ಮಂದಿರಲ್ಲಿ, ತಾಯಂದಿರಲ್ಲಿ, ಹಿರಿಯರಲ್ಲಿ ವಿನಂತಿ ಮಾಡ್ತೀನಿ, ದೇಶಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕು. 142 ಕೋಟಿ ಭಾರತೀಯರನ್ನ ಸಂರಕ್ಷಣೆ ಮಾಡ್ತಕ್ಕಂಥವ್ರು ಬೇಕು. ಒಂದು ಕಡೆ ಚೈನಾ, ಮತ್ತೊಂದು ಕಡೆ ಬೇರೆ ಬೇರೆ ಪಾಕಿಸ್ತಾನ, ಈ ಮಧ್ಯದಲ್ಲಿ ಎಲ್ಲರ ಜೊತೆಯಲ್ಲೂ ಸ್ನೇಹಪರವಾದ ಒಂದು ಒಡನಾಟವನ್ನು ಉಳ್ಳವರಾಗಬೇಕಾಗಿದೆ. 10 ವರ್ಷದಲ್ಲಿ 500 ವರ್ಷದಿಂದ ಇದ್ದಂತ ನೆನೆಗುದಿಗೆ ಬಿದ್ದಂತ ರಾಮ ಮಂದಿರವನ್ನ ಕಟ್ಟಿ ಲೋಕಾರ್ಪಣೆ ಮಾಡಿದವರು ಯಾರು? ಹಾಗಾಗಿ ಅಂತ ನಾಯಕರು ಈ ದೇಶಕ್ಕೆ ಬೇಕಾಗಿದೆ. ಅವರ ಜನಪರ ಕಾರ್ಯಕ್ರಮಗಳು, ಅವರ ದೂರದೃಷ್ಟಿಯ ಚಿಂತನೆ, ಒಬ್ಬ ಸಾಮಾನ್ಯ ಬಡವನ ಹಿಂದುಳಿದ ವರ್ಗದ ಚಾ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ರಾಷ್ಟ್ರಕ್ಕೆ ಅವಶ್ಯಕತೆ ಇದೆ ಅನ್ನೋದನ್ನ ಮನಗಂಡು ಇವತ್ತು ಮೂರನೇ ಬಾರಿಗೆ ಅವ್ರನ್ನ ಲೋಕಸಭೆಗೆ ಪ್ರಧಾನಿ ಮಾಡೋದಕ್ಕೆ ನಾವು ಚುನಾವಣೆ ನಡೀತಾ ಇದೆ. ನಾನು ಅಭ್ಯರ್ಥಿ ಆಗಿದ್ದೇನೆ. ಪದೇ ಪದೇ ಅವ್ರು ಹೇಳೋದಿನ್ನೇನಿಲ್ಲ, ಅವ್ರು ಹೊರಗಿನವರು ಹೊರಗಿನವರು. ಯಾರು ಹೊರಗಿನವರು ಸ್ವಾಮಿ? ರಾಹುಲ್ ಗಾಂಧಿ ಯಾರು ಹೇಳಿ ನೀವೇ. ಅಂಥದ್ದು ಅದನ್ನು ಬಿಟ್ಟು ದಯಮಾಡಿ ಇಲ್ಲಿಯ ಸಮಸ್ಯೆಗಳು, ಇಲ್ಲಿ ಬೇಕಾಗಿದ್ದ ಮೂಲಭೂತ ಸೌಕರ್ಯಗಳು, ಈ ಭಾಗದ ಜನರಿಗೆ ಬೇಕಾಗಿರ್ತಕ್ಕಂಥ ನೀರಾವರಿ ಯೋಜನೆಗಳು, ಕೈಗಾರಿಕೆಗಳು, ಬಡವ ಎಲ್ಲ ಒಂದ್ ಕಡೆ ನೂರಾರು ಕುಟುಂಬಗಳು ಗುಳ್ಳೆ ಹೋಗಿದೆ. ಅದನ್ನು ವಾಪಸ್ ಕರೆಸಿ ಅವರ ಊರುಗಳಲ್ಲಿ ಅವ್ರ ಬದುಕೋದಕ್ಕೆ ದಾರಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಚಿಂತನೆಯನ್ನ ಮಾಡಿ ನಿಮ್ಮ ಓಟು ಈ ದೇಶಕ್ಕೋಸ್ಕರವಾಗಿ, ಭಾರತೀಯರ ಸಾರ್ವಭೌಮತೆಗೋಸ್ಕರವಾಗಿ ಕಮಲದ ಗುರುತಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೆ ಅದರ ನಾನು ಹೊಸಕೆರೆ ಮತ್ತು ಸುತ್ತಮುತ್ತ ಗ್ರಾಮದ ಎಲ್ಲ ಮತದಾರ ಬಂಧುಗಳೇ, ಸುಮಾರು 36-37 ದಿನಗಳಿಂದ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯನ್ನು ಸುತ್ತಾಡ್ತಾ ಇದ್ದೇನೆ. 8 ವಿಧಾನಸಭಾ ಕ್ಷೇತ್ರಗಳು ಸುತ್ತಾಡಿದ್ದೇನೆ. ಯಜಮಾನ, ಒಂದ್ 5 ನಿಮಿಷ ಕೇಳಪ್ಪ, ಹೊಟ್ಟೋಯ್ತೀನಿ. 8 ವಿಧಾನಸಭಾ ಕ್ಷೇತ್ರಗಳನ್ನು ಸುಮಾರು ಬಾರಿ ಬಂದೋಗಿದ್ದೇನೆ. ಮಧುಗಿರಿ ವಿಧಾನಸಭಾ ಕ್ಷೇತ್ರ ದೊಡ್ಡ ವಿಶಾಲವಾದ ಕ್ಷೇತ್ರ. ಹೋದ ಸಾರಿ ಬಂದಾಗ VD ಹಳ್ಳಿ, ID ಹಳ್ಳಿ ಇನ್ನಿತರ ಭಾಗಗಳಿಗೆ ಹೋಗಿದ್ದೆ. ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿನ ದೇವಸ್ಥಾನ ಅದು. ಆ ಪವಿತ್ರವಾದ ದೇವಾಲಯಕ್ಕೂ ಕೂಡ ನಾನು ಹೋಗಿ ಬಂದಿದ್ದೇನೆ. ಜನರಿಗೆ ಸ್ವಾಭಿಮಾನ ಇದೆ, ಸಂಸ್ಕಾರ ಇದೆ. ಅಷ್ಟೇ ಎಲ್ಲ ಒಂದ್ ಕಡೆ ತಮ್ಮ ಜೀವನವನ್ನ, ತಮ್ಮ ಮಕ್ಕಳ ಕುಟುಂಬದ ಜೀವನವನ್ನ ನಿರೂಪಣೆ ಮಾಡಿಕೊಳ್ತಕ್ಕಂಥದಕ್ಕೆ ಕಷ್ಟ ಸಾಧ್ಯವಾದ ಜನರನ್ನು ಕೂಡ ನಾನು ನೋಡಿದ್ದೇನೆ. ನಾಗರಾಜ್ ಅವರು ಮಾತನಾಡ್ತಾ ತಮ್ಮ ಭಾವನೆಯನ್ನು ಹೇಳಿದ್ರು. ಚಂದ್ರಣ್ಣವರು ಮುಂದಿನ ಸಾರಲ್ಲಿ ಮಾತಾಡ್ತೀವಿ. ನಾನು ನನ್ನ ಯಾರೋ ಇಲ್ಲೊಬ್ಬ ಸ್ನೇಹಿತರು ನಿಂತಿದ್ರು, ಇಲ್ಲಿದ್ದಾರೆ. ನಿಮ್ಮ ಹೆಸರು? ರೈಟ್ ಆಯ್ತಪ್ಪ ತಂದೆ. ಹಾಗಾಗಿ ನಾನು ಬಡತನ ಯಾರಿಗೂ ಶಾಶ್ವತವಾದಲ್ಲ. ಒಂದು ಮಾತನ್ನ ಹೇಳ್ತೀನಿ. ಸಿದ್ದಾಪುರಕ್ಕೆ ಹೋಗಿದ್ದೆ. ಸುಮಾರು 400 ಎಕರೆ ಜಾಗವನ್ನ KIADBಗೆ ಅಕ್ವಿಸೇಷನ್ ಮಾಡಿಸಿ ಕೆಲವು ಕೈಗಾರಿಕೆಗಳನ್ನು ತರಬೇಕು ಅನ್ನೋದು ವೀರಭದ್ರಯ್ಯ ಸಾಹೇಬರ ಅಪೇಕ್ಷೆ ಆಗಿತ್ತು. ಚುನಾವಣೆ ಮುಗಿದ ಮೇಲೆ ರೈತರಿಗೆ ಇರ್ತಕ್ಕಂಥ ದರದ 100 ಪಟ್ಟು ಜಾಸ್ತಿ ಮಾಡಿಸಿ ಆ ಜಾಗವನ್ನು ಪಡೆದು ಅಲ್ಲಿ ಕೈಗಾರಿಕೆ, ರೇ ಯಜಮಾನ, ಯೋ ಏನಪ್ಪ ನೀನು, ಅಯ್ಯೋ, ಜಾಗವನ್ನು ಪಡೆದು ಒಂದೆರಡು ಗಾರ್ಮೆಂಟ್ ಕಾರ್ಖಾನೆಗಳನ್ನ, IT ಕಂಪನಿಗಳನ್ನ ಬೇರೆ ಬೇರೆ ಮಾಡದೆ ಹೋದ್ರೆ ಇನ್ನು 500 ವರ್ಷ ಆದರೂ ಮಧುಗಿರಿ ಹಿಂಗೆ ಇರ್ಬೇಕಾಯ್ತು. ಒಂದು ಕಾಲದಲ್ಲಿ ದಾಳಿಂಬೆಗೆ ಇಲ್ಲಿ ಹೆಸರನ್ನ ಗಳಿಸಿದ್ರು ಅನ್ನೋದು ಕೆಲವರು ರೈತರು ಹೇಳ್ತಾ ಇರ್ತಾರೆ. ಇವತ್ತು ಭೀಕರ ಬರಗಾಲ ಇದೆ, ನೀರಾವರಿ ಪೂರ್ತಿ ಮುಗ್ದಿಲ್ಲ. ಎಲ್ಲೆಲ್ಲಿ ಕೆರೆಗಳಿದ್ದಾವೆ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಒಂದು ರೀತಿ ಯಕ್ಷ ಪ್ರಶ್ನೆ ಆಗಿದೆ. ಆದರೂ ಕೂಡ ತ್ವರಿತಗತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಮಾಡೋದಕ್ಕೆ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೇನೆ. ತುಮಕೂರು ಲೋಕಸಭಾ ಕ್ಷೇತ್ರ ಬೆಂಗಳೂರಿಗೆ ಭಾರಿ ಹತ್ತಿರದಲ್ಲಿ ಇರ್ತಕ್ಕಂಥದ್ದು. ಆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ನನ್ನ ಹೊಣೆಗಾರಿಕೆಯಾಗಿದೆ. ತಮ್ಮ ಮತಕ್ಕೆ ತಮ್ಮ